AKASHVANI Madikeri. Chinnaraloka. ಇಂದಿನ ಈ ಕಾರ್ಯಕ್ರಮದಲ್ಲಿ ಅಚ್ಚಚ್ಚು ಬೆಲ್ಲದಚ್ಚು.
ಅಚ್ಚಚ್ಚು ಬೆಲ್ಲದ ಅಚ್ಚು, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಂಗಿ ಮರದಲ್ಲಿ ಗುಗ್ಗು ನೋಡು.
ಪದ ಪದ ಪ ಗರಿ ಗರಿ ಸದ ಪ ಪದ ಪದ ಪ ಗರಿ ಗರಿ ಸದ ಗರಿ ಗ ಪ ಗ ಪದ ಪದ ಸದ ಸರಿ.
ಹಾಯ್ ಪುಟಾಣಿಗಳೇ, ಇವತ್ತಿನ ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಹಾಯ್ ಪುಟಾಣಿಗಳೇ, ಹೇಗಿದ್ದೀರಾ? ಹ್ಮ್ ಅಮ್ಮ ರುಚಿ ರುಚಿಯಾಗಿ ತಿಂಡಿಗಳನ್ನು ಮಾಡಿಕೊಡ್ತಾಳೆ, ಅಪ್ಪ ಮುದ್ದು ಮಾಡ್ತಾರೆ. ಹ್ಮ್ ಹಾಗೂ ಹೀಗೂ ಅಜ್ಜಿ ತಾತನ ಗೋಳು ಹುಯ್ಕೊಂಡು ರಜೆಯನ್ನ ಕಳೀತೀರಿ ಶನಿವಾರ ಭಾನುವಾರ. ಈ ನಡುವೆ ಕೆಲವೊಂದು ಪುಟಾಣಿಗಳು ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮವನ್ನು ಕಾದು ಕೂತು ಕೇಳ್ತಾರಂತೆ. ಹೇಗೆ ಗೊತ್ತಾಯ್ತು ಆಕಾಶವಾಣಿಗೆ ಕೇಳುವಂತಹದ್ದು ಅಂತ ನಿಮಗೆಲ್ಲ ಕುತೂಹಲದ ಪ್ರಶ್ನೆ ಅಲ್ವಾ? ಹೇಗೆ ಗೊತ್ತಾಯ್ತಪ್ಪ ಅಂದರೆ, ನೇರ ಪ್ರಸಾರದ ಕಾರ್ಯಕ್ರಮ ಇರುತ್ತಲ್ಲ, ಅದರಲ್ಲಿ ಕರೆ ಮಾಡಿ ಮಾತನಾಡಿದ್ದನ್ನ ಇತರ ಪುಟಾಣಿಗಳು ಕೂಡ ಕೇಳ್ಕೊಂಡಿದ್ದಾರೆ. ನಿಮ್ಮ ಪ್ರೀತಿಯ ಮಡಿಕೇರಿ ಆಕಾಶವಾಣಿ ನಿಮ್ಮೆಲ್ಲರ ಮಾತುಗಳನ್ನು ಅರ್ಥ ಮಾಡಿಕೊಳ್ಳುತ್ತೆ. ರೇಡಿಯೋವನ್ನು ಯಾಕೆ ಕೇಳ್ತಾರೆ ಹಿರಿಯರು ಅಂತ ನಿಮ್ಮೆಲ್ಲರಿಗೆ ಗೊತ್ತಿಲ್ಲ. ಗೊತ್ತಾದರೆ ಖಂಡಿತ ಕೇಳ್ತೀರಿ. ನೀವು ಆಟ ಆಡ್ತೀರಿ, ಮಳೆ ಬಂದಾಗ ಖುಷಿ ಪಡ್ತೀರಿ, ಬಿಸಿಲಿದ್ದಾಗ ಆಟ ಆಡ್ತೀರಿ, ಅಮ್ಮ ಮಾಡಿಕೊಟ್ಟಂತಹ ರುಚಿ ರುಚಿಯಾದ ಊಟ ತಿಂಡಿಗಳನ್ನು ತಿಂದು ಖುಷಿ ಪಡ್ತೀರಿ. ಹಾಗೇನೆ ಹೋಮ್ವರ್ಕ್ಸ್ ಅಂತ ಅಂದರೆ ಕೆಲವು ಮಕ್ಕಳು ಶಾಲೆನಲ್ಲೇ ಬರೆದು ಬಿಡ್ತೀರಾ. ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮದ ಪುಟಾಣಿಗಳು ಮಾತನಾಡುವಂತಹ ಮಾತುಗಳನ್ನು ಕೂಡ ನೀವು ಆಲಿಸಿದ್ದೀರಾ ಅಲ್ಲ. ಕಳೆದ ಕಾರ್ಯಕ್ರಮದಲ್ಲಿ ಗೋಣಿಕೊಪ್ಪದ ಹೃಷಿಕೇಶ್ ಪಿ ಮಾತಾಡಿದ್ದನ್ನು ಕೇಳಿದ್ರಿ. ಕೇಕ್ ಮಾಡೋದು ಹೇಗೆ ಅಂತ ಹೇಳಿದ್ದ, ಮತ್ತೆ ಇಷ್ಟೊಂದು ಮಾತಾಡಿದ್ದ. ಇವತ್ತು ಕೂಡ ಅವನ ಮಾತುಗಳಿದೆ, ಬನ್ನಿ ಬನ್ನಿ ಕೇಳೋಣ ಅಲ್ವಾ? ಹಾಯ್ ಪುಟ್ಟ, ನಿಮ್ಮ ಹೆಸರೇನು?
ಹಾಯ್. ರಿಷಿಕೇಶ್.
ಯಾವ ಊರು?
Konakatte.
ಹ್ಞೂ ಯಾವ ಸ್ಕೂಲು?
Konakatte.
ಏನು ಓದ್ತಾ ಇರೋದು?
A B C D.
A B C D. ಹ್ಞೂ, ವೆರಿ ಗುಡ್. ಆಮೇಲೆ ಜನವರಿ ಫೆಬ್ರವರಿ
ಅದು ನನ್ನ ಸ್ಕೂಲಲ್ಲಿ ಹೇಳ್ಕೊಡಿಲ್ಲ,
ಹ್ಞೂ ಯಾಕೆ ನೀನು ಪುಟ್ಟ ಪಾಪು ಅಂತ ಹೇಳ್ಕೊಟ್ಟಿಲ್ಲ?
ಮತ್ತು ರೈಮ್ಸ್ ಮಾತ್ರ ಹೇಳ್ಕೊಡ್ತಾರೆ.
ಇನ್ನೊಂದು ಯಾವುದು ರೈಮ್ಸು?
Picture ಬುಕ್.
ಒಂದೇ ರೈಮ್. ಹಾಂ
ಪಿಕ್ಚರ್ ಬುಕ್.
ಹಾಂ.
ಹ್ಞೂ.
ಆಮೇಲೆ ನೀವು ಯಾವುದ್ರಲ್ಲಿ ಬರೆಯೋದು?
Homework book.
Homework book. ಅದರಲ್ಲಿ ಯಾವುದ್ರಲ್ಲಿ ಬರೀತೀರಾ ನೀವು? ಪೆನ್ಸಿಲಲ್ಲಿ ಬರೀತೀರಾ, ಪೆನ್ನಲ್ಲಿ ಬರೀತೀರಾ?
ಪೆನ್ಸಿಲ್.
ಪೆನ್ಸಿಲ್. ಯಾವ ಕಲರ್ ಪೆನ್ಸಿಲ್ ಇಷ್ಟ? ಎಷ್ಟಿದೆ ನಿಮ್ಮ ಹತ್ರ?
ನಾವು ಪಿ ಡಿ ಅಂತ ತಗೊಂಬರ್ಬೇಕು ಹಂಗ್.
ಹ್ಞೂ, ಇಲ್ಲ, ನಮ್ಮ ಮನೇಲಿ ನಾವೇ ಮಾಡ್ತೀವಿ ಪೆನ್ಸಿಲ್, ಗೊತ್ತಾ?
ಏದಲ್ಲಿ?
ನಾವು ಮಾಡ್ತೀವಿ ಮರದಲ್ಲಿ.
ಹ್ಞೂ
ಹ್ಞೂ, ನೀವೇನೋ ಹೊರಗಡೆಯಿಂದ ತರ್ತೀರ. ನಮ್ಮ ಮನೆಯಲ್ಲಿ ಪೆನ್ಸಿಲ್ನ ನಾವು ಮನೆಯಲ್ಲೇ ಮಾಡ್ತೀವಿ. ಹ್ಞೂ, ಅಮ್ಮ ಪೂರಿ ಮಾರ್ ಮಾಡ್ತಾರಲ್ಲ, ಅದೇ ಥರ ನಾವು ಪೆನ್ಸಿಲ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ನೀವು ಮಾಡ್ತೀರಾ ನಾಳೆಯಿಂದ?
ಹ್ಞೂ ಹ್ಞೂ.
ಹ್ಞೂ, ಹೇಗೆ ಮಾಡ್ತೀರಾ?
ಕಟ್ ಮಾಡಿಯಾ
ಹ್ಞೂ, ಏನನ್ನು ಕಟ್ ಮಾಡೋದು?
ಮರನ?
ಹ್ಞೂ, ಮರ ಕತ್ತರಿಸ್ಬಾರ್ದಲ್ವಾ?
ಹಾಂ, ಮತ್ತೆ ಬ್ಲಾಕ್ ಆಗುತ್ತೆ ಮಳೆ ಬಂದರೆ.
ಹ್ಞೂ, ಮಳೆ ನೋಡಿದ್ದೀರಾ?
ಹಾಂ,
ಎಲ್ಲಿಂದ ಬರುತ್ತೆ ಮಳೆ?
ಮೇಲೆ.
ಮೇಲಿಂದ. ಅವಾಗ ಡ್ಯಾನ್ಸ್ ಮಾಡ್ತೀರಾ ಮಳೆಯಲ್ಲಿ?
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಅಕ್ಕನ ಜೊತೆ ಸೇರಿಕೊಂಡು.
ನಾವು ಗಣೇಶ ಚತುರ್ಥಿಗೆ ಮಳೆಯಲ್ಲಿ ಡ್ಯಾನ್ಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ, ಯಾವ ಥರ, ಯಾವ ಹಾಡಿಗೆ
ಹಾಡೆಲ್ಲ ಮತ್ತು ನನಗೆ ಹಾಡು ಗೊತ್ತು ಗೊತ್ತು.
ಗೊತ್ತಿಲ್ಲ. ಯಾ ಹಾಡು ಹಾಡಿ.
ಹಾಂ, ಅಮ್ಮ ನಾನು ದೇವರಾಣಿ, ಬೆಣ್ಣೆ ಕದ್ದಿಲ್ಲಮ್ಮ, ಎಲ್ಲ ಸೇರಿ ನನ್ನ ಬಾಯಿಗೆ, ಎಲ್ಲ ಸೇರಿ ನನ್ನ ಬಾಯಿಗೆ ಬೆಣ್ಣೆಯ ಮೆತ್ತಿದರಮ್ಮ. ಅಮ್ಮ ನಾನು ದೇವರಾಣಿ, ಬೆಣ್ಣೆ ಕದ್ದಿಲ್ಲಮ್ಮ.
ತುಂಬ ಚೆನ್ನಾಗಿ ಹಾಡ್ತೀಯ ಕಣೋ, ಎಷ್ಟು ಚೆನ್ನಾಗಿ ಹಾಡ್ತೀಯ. ಯಾರು ಹೇಳ್ಕೊಟ್ಟಿದ್ದು?
ಅಮ್ಮ.
ಅಮ್ಮ. ಯಾವಾಗ ಹೇಳ್ಕೊಡ್ತಾರೆ ಅಮ್ಮ?
ಅಮ್ಮ ನಾಳೆ ಐದು ದಿವಸಲೆಲ್ಲ ಹೋಗುವಾಗ ಹೇಳ್ಕಟ್ಟಿದ್ದು.
ಹ್ಞೂ ಹ್ಞೂ, ಹೌದಾ? ಆಫೀಸ್ಗೆ ಹೋಗ್ತಾರ ಅಮ್ಮ?
ಹಾಂ,
ಯಾವ ಆಫೀಸು?
ಚಿಕ್ಕಮಂಡ್ರು.
ಮತ್ತು ನೀವು ಪಾತ್ರೆ ತೊಳಿತಾರೆ, ಬಟ್ಟೆ ವಾಶ್ ಮಾಡ್ತಾರೆ ಅಂತ ಅಂದ್ರಿ?
ಅಜ್ಜಿ ಮಾಡೋದು,
ಅಜ್ಜಿ ಕೆಲಸ ಮಾಡ್ತಾರಾ?
ಮತ್ತು ಅಮ್ಮ ಅಲ್ಲಿ ಕಲಿಯೋದು.
ಹ್ಞೂ ಹ್ಞೂ, ಕಲಿಯೋದು. ತಮ್ಮನೂ ಇದ್ದಾನಾ?
ಹಾಂ
ತಮ್ಮನೂ ಇದ್ದಾನಾ ನಿನಗೆ?
ಹಾಂ.
ಅವನ ಹೆಸ್ರೇನು?
ಮೃಣಾಲಿ ಇದೆ, ಅಕ್ಕ ಇದೆ, ನಾನು ಇದ್ದೇನೆ.
ಹ್ಞೂ, ಅಕ್ಕ. ಹ್ಞೂ, ಋಷಿಕೇಶು ಇದ್ದಾನಾ?
ಹಾಂ
ಹ್ಞೂ, ನಾನು ಅಂದರೆ ಯಾರು? ಈಗ ನಿನ್ನ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ್ ಇದ್ದಾರಲ್ಲ, ಅವ್ರು ಏನೆಲ್ಲ ಆಟ ಆಡ್ತೀರಾ ಅವ್ರ ಜೊತೆ ಸೇರಿಕೊಂಡು?
ಹಾಂ ಹ್ಞೂ ಹ್ಞೂ.
ಆಟ ಆಡಲ್ವಾ?
ನಾನು ಫಸ್ಟ್ ಕಲ್ತು ಹೋಗೋದು.
ಹ್ಞೂ, ಏನು ಕಲಿತೀರಾ?
A B C D one two three Kannada.
ಹ್ಞೂ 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 ಒನ್ ಟು ತ್ರೀ ಹೇಳಿ.
ಹ್ಞೂ one two three four five six seven eight nine ten.
One two three. Very good. Rishikesh ಎಷ್ಟು ಚೆನ್ನಾಗಿ ಕಲ್ತ್ಕೊಂಡಿದ್ದಾನೆ. ಆಮೇಲೆ ಇನ್ನೊಂದು ರೈಮ್ ಗೊತ್ತಾ?
A B C D
ಹ್ಞೂ ಹ್ಞೂ ಇನ್ನೊಂದು.
rhymes.
ಹ್ಞೂ, ಎ ಬಿ ಸಿ ಡಿ ಬಿಟ್ಟು ಇನ್ನೊಂದು ಗೊತ್ತಲ್ಲ, ಕೈಟ್ದು
ಹಾಂ ಎಂತ? ಓಹೋ, ನಿಮ್ ಏನಿಲ್ಲ.
ಏನದು? ಗುಟ್ಟು ನಂಗೆ ಕೇಳಿಸ್ಲೇ ಇಲ್ಲ ಗುಟ್ಟು.
ಹಾಂ
ಏನದು ನಕ್ಕಿದ್ಯಾಕೆ? ಹ್ಞೂ ಹ್ಞೂ ಯಾವ ಸಾಂಗು?
ಸಾಂಗ್.
ಯಾವ ಥರ ನಗೋದು? ಜೋರಾಗಿ ನಗಿ, ಜೋರಾಗಿ ನಗೋದು ಹೇಗೆ?
ಹಾಂ ಹ್ಮ್
ನಗಿ ಒಂದ್ಸರಿ ಜೋರಾಗಿ, ಜೋರಾಗಿ ನಗಬೇಕು, ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ. ಹ್ಞೂ, ಸುಸ್ತಾಗೋಯ್ತು ರಿಷಿಕೇಶ್ಗೆ. ಹ್ಞೂ, ಬೆಳಿಗ್ಗೆ ಏನು ತಿಂಡಿ ಮಾಡಿದ್ರು ಅಮ್ಮ?
ಬೆಳಿಗ್ಗೆ ಅಪ್ಪ ಪರೋಟ ಮಾಡ್ತಾರೆ, ಅಮ್ಮ ಪೂರಿ ಮಾಡ್ತಾರೆ, ಮತ್ತೆ ಚಪಾತಿ.
ಹ್ಞೂ ಹ್ಞೂ ಅಪ್ಪ ಅಡುಗೆ ಮಾಡ್ ಅಪ್ಪ ಅಡುಗೆ ಮಾಡ್ತಾರಾ? ಅಪ್ಪ ಅಡುಗೆ ಮಾಡ್ತಾರಾ?
ಹಾಂ
ಏನೆಲ್ಲ ಅಡುಗೆ ಮಾಡ್ತಾರೆ?
ಪರೋಟ ಮಾತ್ರ.
ಹ್ಞೂ, ಅದೊಂದೇನಾ?
ಹಾಂ
ಹ್ಞೂ
ಮತ್ತು ಅಮ್ಮ ಪೂರಿ ಮಾಡ್ತಾರೆ, ಚಪಾತಿ ಮಾಡ್ತಾರೆ, ಬಿರಿಯಾನಿ ಮಾಡ್ತಾರೆ, ಪತ್ರೊಡೆ ಮಾಡ್ತಾರೆ.
ಹ್ಞೂ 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 ಅಮ್ಮ ಯಾರನ್ನು ಇಷ್ಟಪಡ್ತಾಳೆ?
ಹ್ಞೂ
ಮೃಣಾಲಿನ ರಿಷಿಕೇಶನ?
ಋಷಿಕೇಶ್ನ.
ಹೌದಾ? ಅಪ್ಪ
ಹೌದು. ಅಪ್ಪ ನನ್ನ
ನನ್ನನ್ನ ಅಂದರೆ ಯಾರನ್ನ?
ಋಷಿಕೇಶ್ನ.
ಋಷಿಕೇಶನ್ನ.
ಹ್ಞೂ
ಮತ್ತೆ ಅಕ್ಕ ಬೇಜಾರು ಮಾಡ್ಕೊಳ್ಳಲ್ಲ?
ಹಾಂ
ಅಕ್ಕ
ಅಕ್ಕ ನನ್ನ ಹೊಡಿತಲ್ಲ.
ಹೊಡಿತಾಳೆ.
ಹ್ಞೂ
ಅಕ್ಕನ ಯಾರು ಇಷ್ಟಪಡಬೇಕು?
ಹಾಂ
ಅಕ್ಕನ ಯಾರು ಇಷ್ಟಪಡಬೇಕು?
ಅಪ್ಪನ ಅಮ್ಮನ.
ಹ್ಞೂ
ನನಗೇನು ಅಪ್ಪನ ಅಮ್ಮನ ಇಷ್ಟ,
ಹ್ಞೂ ಅಕ್ಕ?
ಅಕ್ಕನಿಗೆ ಅಮ್ಮನ ಅಮ್ಮನ ಅಪ್ಪನ, ನನಗೇನು ಅಮ್ಮನ ಅಪ್ಪನ ಇಷ್ಟ.
ಹ್ಞೂ, ಹೌದೇನೋ?
ಅದು
ಹ್ಞೂ, ನಿನ್ನನ್ನು ಮುದ್ದು ಮಾಡುವಾಗ ಮೃಣಾಲಿ ಬೇಜಾರು ಮಾಡ್ಕೊಳ್ತಾಳ?
ಹಾಂ
ನಿನ್ನನ್ನು ಮುದ್ದು ಮಾಡುವಾಗ
ಇಲ್ಲ,
ಇಲ್ಲ, ಖುಷಿ ಪಡ್ತಾಳಾ?
ಆಡ್ತಾ ಆಟ ಆಡ್ತಾರೆ.
ಆಟ ಆಡ್ತಾಳ ನಿನ್ನ ಜೊತೆ?
ಹ್ಞೂ
ಅಡುಗೆ ಆಟ ಆಡ್ತಾಳ?
ನಮ್ಮ ನಮ್ಮ ಮನೇಲಿ ಸ್ವಿಂಗ್ ಇದೆ,
ಹಾಂ
ಅದು ನಾವು ಸಾರಿಯಲ್ಲಿ ಮಾಡಿದ್ದು.
ಹ್ಞೂ, ಅದ್ರೊಳಗಡೆ ಮಲ್ಕೊಳ್ತೀರಾ?
ಹ್ಞೂ ಹ್ಞೂ ಮತ್ತೆ ಇಲ್ಲಿ ಕೂತ್ಕೋದು, ಮತ್ತೆ ಇಲ್ಲಿ ಮಲ್ಗೋದು,
ಜೋಜೋ ಮಾಡ್ತಾಳ ಅಮ್ಮ? ಹ್ಞೂ, ಕೂರಬಾರ್ದಲ್ಲ, ಕೂರಬಾರ್ದಲ್ಲ.
ಕೂರ್ಬೋದು.
ಮತ್ತೆ ಮಲಗ್ಬೋದು.
ಎಷ್ಟೋ ಮಕ್ಕಳು ಬಿದ್ದುಬಿಡ್ತಾರಂತೆ ಅದರಿಂದ, ಗೊತ್ತಾ?
ಅದು ನಾವು ದೊಡ್ಡದು ಮಾಡ್ಬೋದು.
ಹ್ಞೂ, ಹೀಗೆ ಅಗಲ ಮಾಡ್ಬೋದಾ?
ಹ್ಞೂ ಹಾಂ.
ಅದರಲ್ಲಿ ಮಲ್ಕೊಳ್ತೀರಾ? ಯಾರು ತೂಗೋದು ನಿಮ್ಮನ್ನು?
ಅಪ್ಪ ಸ್ಪೀಡಾಗಿ ಮಾಡ್ತಾರೆ.
ಓಹೋ, ಆಮೇಲೆ
ಅಚ್ಚಚ್ಚು ಬೆಲ್ಲದಚ್ಚು.
ಅಚ್ಚಚ್ಚು ಬೆಲ್ಲದ ಅಚ್ಚು, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಂಗಿ ಮರದಲ್ಲಿ ಗುಗ್ಗು ನೋಡು.
ಪದ ಪದ ಪ ಗರಿ ಗರಿ ಸದ ಪ ಪದ ಪದ ಪ ಗರಿ ಗರಿ ಸದ ಗರಿ ಗ ಪ ಗ ಪದ ಪದ ಸದ ಸರಿ.
ಅಪ್ಪ ನಾನು ನಾನು ಹಾಂ
ಹ್ಞೂ ನಗ್ತಿಯಂತೆ ಆಗ, ಜೋರಾಗಿ ನಗ್ತಿಯಂತೆ ಖುಷಿಗೆ.
ಹ್ಞೂ
ಹ್ಞೂ
ಮತ್ತೆ ನದ್ದಿ ನಾನು
ಹ್ಞೂ ಹ್ಞೂ
ಇನ್ನೂ ಸ್ಪೀಡ್ ಬೇಕು ಅಂತ ಹೇಳೋದು.
ಹೌದಾ?
ಹ್ಞೂ
ತುಂಬ ಸ್ಪೀಡ್ ಮಾಡಿಬಿಟ್ರೆ ಕಣ್ಣೇ ಕಾಣಿಸಲ್ವಲ್ಲ, ಹಿಂಗಾಗತ್ತಲ್ಲ.
ಹ್ಞೂ ಮತ್ತೆ ನಾನು ಮಲ್ಕಿಂತೀನಿ.
ಹ್ಞೂ, ಮಲಗಿರ್ತೀರಾ?
ಹ್ಞೂ
ಹ್ಞೂ, ಹಾಗೆ ನಿದ್ದೆ ಬಂದ್ಬಿಟ್ಟು ಮಲ್ಕೊಂಡ್ಬಿಡ್ತೀರಾ.
ಹ್ಞೂ
ಹ್ಞೂ, ಮತ್ತು ತಾತ ಆಟ ಆಡಿಸ್ತಾರಾ?
ಅಲ್ಲಿ ಕೂತದ್ರೆ.
ಹ್ಞೂ, ಕೂತಿರ್ತಾರಾ?
ಹ್ಞೂ
ಹ್ಞೂ, ಸಂತೆಗೆಲ್ಲ ಹೋಗ್ತೀರಾ?
ಹಾಂ ಹ್ಞೂ ಗೋಣಿಕೊಪ್ಪ.
ಸಂತೆಗೆ ಎಲ್ಲಿ ಹೋಗ್ತೀರಾ? ಗೋಣಿಕೊಪ್ಪ.
ನಾನು ತಮಿಳ್ನಾಡಿಗೆ ಹೋದೆ.
ಏನಕ್ಕೆ ಏನಕ್ಕೆ ಯಾರ ಜೊತೆ?
ಹಾಂ ಅಪ್ಪನ ಜೊತೆ ಆಟ ಆಡಕ್ಕೆ.
ಏನಕ್ಕೆ?
ಅಲ್ಲಿ ಟೀಚರ್
ಏನಾಟ? ಹಾಂ,
ಟೀಚರ್ ಮಾತ್ರ ಆಟ ಆಡೋದು. ಹ್ಞೂ
ಹೌದಾ? ಹ್ಞೂ, ನೀವು ಆಟ ಆಡಲಿಲ್ವಾ?
ನಾನು ಆಟ ಆಡ್ತೀನಿ.
ಏನು ಆಟ ಆಡ್ತೀರಾ?
ನಾನು
ಏನು ಆಟ ಇಷ್ಟ ನಿಮಗೆ?
ಟೀಚರ್.
ಟೀಚರ್ ಆಗಬೇಕಾ?
ಹ್ಞೂ
ಟೀಚರ್ಗೆ ಏನೆಲ್ಲ ಗೊತ್ತಿರಬೇಕು?
A B C D one two three Kannada.
ಹ್ಞೂ ಹ್ಞೂ, ಅಷ್ಟೇ ಸಾಕಾ?
ಹ್ಞೂ
ನಿಮಗೆ ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕಲ್ಲ.
ನಮ್ಮ ನಮ್ಮ ಸ್ಕೂಲಲ್ಲಿ ಹಂಗೆ ಹೇಳೋದು.
ಹ್ಞೂ, ಅಲ್ಲ, ಈಗ ಟೀಚರ್ ಅಂದರೆ ಮಕ್ಕಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕು ಅಲ್ವಾ?
ಹ್ಞೂ ನಮ್ಮ ಅಮ್ಮ ನಮ್ಮ A B C one two three Kannada ಅಷ್ಟೇ ಹೇಳ್ಕೊಡೋದು ಮ್ಯಾಮ್.
ಹ್ಞೂ, one two three ಹಾಂ, ಅಷ್ಟೇ ಹೇಳ್ಕೊಡೋದಾ?
ನಮ್ಮ ಮ್ಯಾಮ್.
ಯಾಕೆ ಹೇಳು? ನೀವು ತುಂಬ ಚಿಕ್ಕವರಲ್ವಾ?
ನಾವು ಚಿಕ್ಕವರು ಅದಕ್ಕೆ.
ಹ್ಞೂ, ನೀವು ಕಾಲೇಜ್ ಸ್ಟೂಡೆಂಟ್ ಆದರೆ ಜಾಸ್ತಿ ಮಾಡ್ತಾರೆ, ನೀವು ಪುಟ್ಟ ಮಕ್ಕಳಲ್ವಾ, ಅದಕ್ಕೆ ನಿಮ್ಗೆ ಅಷ್ಟೇ ಹೇಳ್ಕೊಡೋದು.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಜಾಸ್ತಿ ಹೇಳ್ಕೊಡ್ಬೇಕು ಅನಿಸುತ್ತಾ ನಿಮಗೆ?
ನಾವು ದೊಡ್ಡವರಾಗಿ ಸರ್ವದೇವತೆ ಹೋಗ್ತೀನಿ.
ಹ್ಞೂ, ಎಲ್ಲಿಗೆ?
ಸರ್ವದೇವತ ಅಕ್ಕನ ಸ್ಕೂಲ್.
ಏನು ಹಂಗಂದ್ರೆ? ಹೌದಾ, ಶಾಲೆಗೆ ಹೋಗ್ತೀರಾ?
ಹ್ಞೂ ಹ್ಞೂ
ಹೇಗೆ ಹೋಗಬೇಕು ಅಂತ ಆಸೆ?
ದೊಡ್ಡನಾಗಿ ಹೋಗೋದು.
ಹ್ಞೂ. ಈಗ ದೊಡ್ಡವನಾಗಬೇಕು ಅಂದರೆ ಚಾಕ್ಲೇಟ್ ತಿನ್ನಬಾರ್ದು.
ಹ್ಞೂ.
ಹ್ಞೂ
ನಾ ಫ್ರೂಟ್ಸ್ ತಿನ್ನಬೇಕು.
ಹ್ಞೂ. ಯಾಕೆ ತಿನ್ನಬೇಕಂತೆ ಫ್ರೂಟ್ಸು?
ಬನಾನಾ.
ಹ್ಞೂ. ಯಾಕೆ ತಿನ್ನಬೇಕು ನಾವು ಫ್ರೂಟ್ಸು?
ನನಗೆ ಬನಾನ ಇಷ್ಟ.
ಹ್ಞೂ ಹ್ಞೂ. ಆದರೆ ತಿನ್ನಲ್ಲ, ಆದರೆ ತಿನ್ನಲ್ಲ ತಿನ್ನಲ್ಲ.
ಹಾಂ ಹಾಂ ಏನೋ ತಿಂತೀನಿ.
ಪ್ಲ್ಯಾಸ್ಟಿಕ್ ಇಟ್ಕೊಂಡಿದ್ದೀರಂತಲ್ಲ ನೀವು, ಗೊಂಬೆ ಬನಾನಾದ್ದು ಬಾಕ್ಸ್ ಇಟ್ಕೊಂಡಿದ್ದೀರಂತಲ್ಲ.
ಅದಿಲ್ಲ.
ಹ್ಞೂ.
ಇಲ್ಲ.
ಇಲ್ಲ, ನಿಮ್ಮ ಬ್ಯಾಗಲ್ಲಿ ಇಟ್ಕೊಂಡಿದ್ದೀರಂತೆ ಬನಾನಾದ್ದು ಬಾಕ್ಸು.
Lunch box.
ಹ್ಞೂ. ಲಂಚ್ ಬಾಕ್ಸ್ ಮೇಲೆ ಏನಿದೆ ಅಕ್ಷರ?
ಹಾಂ ಹಾಂ
ಏನಿದೆ ಲಂಚ್ ಬಾಕ್ಸ್ ಮೇಲೆ, ಬ್ಯಾಗ್ ಮೇಲೆ ಏನಿದೆ ಅಕ್ಷರ ನೋಡಿದ್ದೀರಾ?
ನಮ್ಮ ಬ್ಯಾಗಲ್ಲಿ ಕರ್ಚೀಫ್ ಇರ್ತದೆ.
ಖರ್ಚೀಫ್ ಇಟ್ಕೊಂಡಿರ್ತೀರಾ?
ಹ್ಞೂ.
ಏನಕ್ಕೆ ಬೇಕು ಖರ್ಚೀಫು?
ಅಚ್ಚಿ ಮಾಡೋಕ್ಕೆ
ಹ್ಞೂ
ಮತ್ತು ಕೈ ತೊಳೆಯೋಕ್ಕೆ.
ಹ್ಞೂ. ಕೈ ತೊಳಿಬೇಕಾ ನಾವು?
ಹ್ಞೂ.
ಯಾವಾಗ?
ನಾನು ಸ್ಕೂಲಲ್ಲಿ ಲಂಚ್ ಹೇಳುವಾಗ
ಹ್ಞೂ. ಈಗ ವಾಶ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ?
ವೈರಸ್ ಬರ್ತದೆ.
ಹಾಂ, ವೈರಸ್ಸು.
ವೈರಸ್. ಹ್ಞೂ.
ವೈರಸ್ ಅಂದ್ರೇನು?
ಚಾಕ್ಲೇಟ್ ಬೆಲ್ಲದು.
ಹ್ಞೂ.
ಚಾಕ್ಲೇಟ್ ಬೆಲ್ಲದು.
ಚಾಕ್ಲೇಟಲ್ಲೂ ಇದೆಯಂತ.
ಹ್ಞೂ.
ಹ್ಞೂ
ನಾವು ಊಟ ಮಾಡೋ ಮುನ್ನ ಕೈ ತೊಳಿಬೇಕು.
ಹ್ಞೂ
ಮತ್ತು ಕೈ ತೊಳೆಯುವಾಗ ಸೋಪು ಸೋಪ್ ಇಟ್ಟು ವಾಶ್ ಮಾಡಿ ತಿನ್ನಬೇಕು.
ಹ್ಞೂ ಹ್ಞೂ ಹ್ಞೂ. ಇಲ್ಲ ಅಂದರೆ
ಇಲ್ಲಾಂದರೆ ವೈರಸ್ ಬರ್ತದೆ,
ಅದರಿಂದ ಏನಾಗುತ್ತೆ?
ಡ್ಯಾಮೇಜ್ ಆಗುತ್ತೆ, ಆರೋಗ್ಯ ಹಾಳಾಗ್ತದೆ.
ಹೌದಲ್ಲ?
ಹೌದು ಹೌದು.
ಹ್ಞೂ ಹ್ಞೂ, ವೆರಿ ಗುಡ್. ಟೂರ್ಗೆ ಹೋಗಿದ್ದೀರಾ ನೀವು?
ಪಿಕ್ನಿಕ್ ಹೋಗ್ತಿದ್ದಾರೆ ಅಲ್ಲಿ ಕುಶಾಲನಗರ.
ಎಲ್ಲಿ? ಅಲ್ಲೇನಿದೆ?
ಅಲ್ಲಿ ಅಲ್ ಎಲಿಫೆಂಟ್, ಮಂಕಿ, ಡೀರ್, ಹುಲಿ.
ಹ್ಞೂ ಹ್ಞೂ ಹ್ಞೂ. ಎಲ್ಲ ನೋಡಿದ್ದೀರಾ?
ಹ್ಞೂ, ಮಂಕಿ, ಎಲಿಫೆಂಟ್ ನೋಡಿದ್ದೀನಿ.
ಹ್ಞೂ. ನಿಮಗೆ ಹಾಯ್ ಹೇಳಿದ್ವಾ?
ಹ್ಞೂ.
ಹಾಯ್ ಹೇಳಿದ್ರಾ ಎಲಿಫೆಂಟು?
ನಾನು ಎಲಿಫೆಂಟ್ ಫುಲ್ ನೋಡಿದ್ದೀನಿ.
ಮಾತಾಡ್ಸಿದ್ದೀರಾ?
ಹಾಂ,
ಮಾತಾಡ್ಸಿದ್ದೀರಾ?
ನಮ್ಮ ಅಂಕಲ್ ಇದೆಯಲ್ಲ, ಅಯ್ಯನ ಮುಟ್ಟಿದ್ರಿ,
ಹಾಂ. ಹೌದಾ?
ಅದೇನು ಮಾಡಿಲ್ಲ,
ಮುಟ್ಟಬಾರ್ದು ಅಲ್ವಾ?
ಏನ್ ಮಾಡಿಲ್ಲ.
ಹ್ಞೂ
ಮತ್ತೆ ಮತ್ತೆ ಅದು ಏನೋ ತಿಂತಿದ್ದು.
ಹ್ಞೂ
ಮತ್ತೆ ನಾವೇನ ಚಿಕ್ಕ ಮಗು ಮಗು ಇರ್ತಾ ಎಂದು.
ಹ್ಞೂ. ಹೌದಾ?
ಹ್ಞೂ ಹ್ಞೂ.
ಪಿಕ್ನಿಕ್ ಹೋಗಿದ್ರಾ? ಏನೆಲ್ಲ ತಗೊಂಡು ಹೋಗ್ತೀರಾ ಪಿಕ್ನಿಕ್ ಹೋಗುವಾಗ?
ನಾವು ನಮಗೆ ತಿನ್ನಕ್ಕೆ ತಗೊಂಡೋಗೋದು.
ಹ್ಞೂ, ಏನು ತಗೊಂಡೋಗ್ತೀರಾ?
ಬಿಸ್ಕೆಟ್, ವಿಕ್,
ಹ್ಞೂ ಹ್ಞೂ ವಿಕ್ಸು,
ಡೈರಿ ಮಿಲ್ಕ್,
ಹ್ಞೂ, ಏನಿಷ್ಟ ನಿಮಗೆ?
ಬೋವನ್ ಬಿಸ್ಕೆಟ್.
ಹ್ಞೂ, ನಿದ್ದೆ ಬಂತು ರಿಷಿಕೇಶ್ಗೆ. ಸಾಕಲ್ವಾ ಮಾತಾಡಿದ್ದು?
ಹಾಂ.
ಸಾಕಲ್.
ಅಚ್ಚಚ್ಚ
ಬೆಲ್ಲದಚ್ಚು.
ಬೆಲ್ಲದ ಅಚ್ಚು, ಅಚ್ಚಚ್ಚು ಬೆಲ್ಲದ ಅಚ್ಚು.
ಅಮ್ಮ ಅಂತ ಜೋರಾಗಿ ಕರಿ.
ಅಮ್ಮ,
ಅಪ್ಪ,
ಅಪ್ಪ,
ಅಕ್ಕ,
ಅಕ್ಕ, ಅಜ್ಜಿ, ತಾತ.
ಅಜ್ಜಿ, ತಾತ.
ನಮ್ಮ ತಾತ ಫಾರೆಸ್ಟ್ಗೆ ಹೋಗಿ ಟ್ರೀ ತಗೊಂಬರ್ತಾರೆ.
ಯಾವಾಗ? ಫಾರೆಸ್ಟ್ ಅಂದ್ರೇನು?
ಕಾಡು,
ಹಾಂ, ವೆರಿ ಗುಡ್. ಟ್ರೀ ಅಂದರೆ?
ಮರ.
ಹಾಂ, ಕನ್ನಡದಲ್ಲೇ ಹೇಳು ನೋಡೋಣ.
ಹ್ಮ್ ನಮ್ಮ ತಾತ
ನಮ್ಮ ತಾತ ಕಾಡಿಗೆ ಹೋಗಿ ಸೌದೆ ತರ್ತಾರೆ ಅಂತ ಹೇಳು ನೋಡೋಣ.
ಹಾಂ
ಕನ್ನಡದಲ್ಲೇ ಹೇಳು ಪೂರ.
ನಮ್ಮ ತಾತ ಮರ
ಹ್ಞೂ, ಕಾಡಿಗೆ ಹೋಗಿ ಸೌದೆ ತರ್ತಾರೆ.
ಕಾಡಿಗೆ ಹೋಗಿ ಸೊಳ್ಳೆ ತರ್ತಾರೆ.
ಎಷ್ಟು ಚೆನ್ನಾಗಿ ಹೇಳ್ತೀಯಲ್ವಾ?
ಹ್ಞೂ ಹ್ಞೂ.
ಹ್ಞೂ, ಹಾಯ್ ಪುಟಾಣಿಗಳೇ, ಹೇಗಿದ್ದೀರಾ?
ಹಾಯ್ ಪುಟ್ಟ ಕಣೆ, ಹೇಗಿದ್ದೀರಾ?
ಜೋರಾಗಿ ಹೇಳಬೇಕು.
ಹೇಗಿದ್ದೀರಾ?
ನಾನಂತೂ ಆರಾಮಾಗಿದ್ದೀನಿ.
ನಾನಿಂತ ಆರಾಮಿದ್ದೀನಿ.
ನೀವು?
ನಾವು
ನೀವು ನೀನು ಹೇಳು. ನೀವು
ನೀವು
ಮತ್ತೆ
ಮತ್ತೆ
ನಾನೀಗ ರೇಡಿಯೋ ಕೇಳಬೇಕು.
ನಾನು ರೇಡಿಯೋ ಕೇಳಬೇಕು.
ನಾನು ರೇಡಿಯೋ ಕೇಳಬೇಕು
ನಾನು ರೇಡಿಯೋ ಹೇಳ್ಬೇಕು.
ಕೇಳಬೇಕು. ಯಾವ ಕಾರ್ಯಕ್ರಮ ಹೇಳು?
ಯಾರ ಕಾಮ ಯಾವ ಕಾರ್ಯಕ್ರಮ
ಯಾವ ಕಾರ್ಯಕ್ರಮ? ಕಾರ್ಯಕ್ರಮ ಕ್ರ ಹಾಂ ಕಾರ್ಯಕ್ರಮ
ಕಾರ್ಯಕ್ರಮ ಕಾರ್ಯಕ್ರಮ
ಚಿಣ್ಣರ ಲೋಕ.
ಚಿನ್ನದ ಲೋಕ, ಚಿನ್ನದ ಲೋಕ.
ಚಿಣ್ಣರ ಲೋಕ. ಬನ್ನಿ ಬನ್ನಿ ಬನ್ನಿ, ನೀವು ಕೇಳೋರಂತೆ
ಬನ್ನಿ ಬನ್ನಿ ಬನ್ನಿ, ನೀವು ಕೇಳುವಂತೆ ಕಾರ್ಯಕ್ರಮ ಚಿನ್ನದ ಲೋಕ.
ಕಾರ್ಯಕ್ರಮ ಚಿಣ್ಣರ ಲೋಕ. ಟಾಟಾ ಬಾಯ್.
Tata, bye bye.
ಪುಟಾಣಿಗಳೇ, ಇಷ್ಟು ಹೊತ್ತು ಹೃಷಿಕೇಶ್ ಪಿ ಮಾತನಾಡಿದಂತಹ ಮಾತುಗಳನ್ನು ನೀವು ಕೇಳಿದ್ರಿ. ಆರಂಭದಲ್ಲಿ ಬಂದಾಗ ಅವನು ನಿದ್ದೆ ಮಾಡ್ತಾ ಇದ್ದ ಅಂತ ನಾವು ಮಾತಾಡಿದ್ವಿ ಅಲ್ವಾ? ಹಾಗೆ ನಿದ್ದೆ ಬಂದ್ಬಿಡುತ್ತೆ ಅವನಿಗೆ. ಮತ್ತೆ ಎಚ್ಚರ ಮಾಡಲಿಕ್ಕೋಸ್ಕರ ಚಿಣ್ಣರ ಲೋಕ ಅಂತ ಹೇಳು, ಅಚ್ಚಚ್ಚು ಬೆಲ್ಲದಚ್ಚು ಅಂತ ಹೇಳು ಅಂದಾಗ ಸ್ವಲ್ಪ ಎಚ್ಚರ ಆಯಿತು ಈ ಮುದ್ದು ಪುಟಾಣಿ.
ಮತ್ತೆ ಅಮ್ಮ ಬಿರಿಯಾನಿ ಮಾಡ್ತಾರೆ ತುಂಬ ಚೆನ್ನಾಗಿ, ಖಾರ ಹಾಕಲ್ಲ ಅಂತ ಅಂದ ಅಲ್ವಾ? ಖಾರ ಇರುತ್ತೆ, ಆದರೆ ಅವನಿಗೆ ಅದು ರುಚಿ ಅಂತ ಅನ್ನಿಸ್ಬಿಟ್ಟಿದೆ. ಹ್ಞೂ ಹಾಗಾಗಿ ಅವರ ಅಮ್ಮ ಧನ್ಯ ಅವರು ಕೂಡ ಈ ಕಾರ್ಯಕ್ರಮವನ್ನು ಕೇಳ್ತಾ ಇರಬಹುದು. ನಮ್ಮಮ್ಮ ತಿಂಡಿನೇ ಮಾಡಲ್ಲ, ಬೇಕ್ರಿಯಿಂದ ತರ್ತಾರೆ ಅಂತ. ನಿಮ್ಮ ಅಮ್ಮಂದಿರು ಕೂಡ ಮನೆಯಲ್ಲಿ ತಿಂಡಿಗಳನ್ನು ಮಾಡದೆ ಬೇಕ್ರಿಯಿಂದ ತರ್ತಾ ಇದ್ರೆ ಈ ಕೂಡಲೇ ನೀವು ಹೇಳಬೇಕು, ಮನೆಯಲ್ಲೇ ಮಾಡಬೇಕು ಅಂತ. ಹ್ಞೂ ಅವನು ಅವರಮ್ಮನಿಗೆ ಹೇಳಿದ್ನಂತೆ, ಇನ್ನು ಮುಂದೆ ಬೇಕ್ರಿಯಿಂದ ತಿಂಡಿ ತರೋ ಹಾಗಿಲ್ಲ, ಮನೆಯಲ್ಲೇ ಮಾಡಬೇಕು ತಿಂಡಿಗಳನ್ನು ಅಂತ ಆರ್ಡರ್ ಮಾಡಿದ್ದಾನಂತೆ ಅವರಮ್ಮ ಹೇಳ್ತಾ ಇದ್ರು. ಹ್ಞೂ ಹಾಗೇನೇ ಪೋಷಕರು ಕೂಡ ಈ ಕಾರ್ಯಕ್ರಮವನ್ನು ಕೇಳ್ತಾ ಇದ್ದೀರಿ. ನಿಮ್ಮ ಮನೆಯಲ್ಲೂ ಕೂಡ ಮುದ್ದು ಪುಟಾಣಿಗಳಿದ್ದರೆ ಖಂಡಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಮತ್ತೆ ಮತ್ತೆ ಹೇಳುವಂತಹ ಉದ್ದೇಶ ಯಾವ ಕಾರಣಕ್ಕಾಗಿ? ನಿಮ್ಮ ಪುಟಾಣಿಗಳಲ್ಲೂ ಕೂಡ ಪ್ರತಿಭೆ ಇರುತ್ತೆ. ಹೃಷಿಕೇಶ್ ನೋಡಿ ಒಂದು ಮಾತು ಹೇಳ್ದ, ಆಕಾಶವಾಣಿ ಅಂದ್ರೆ ಏನು ಅಂತ, ಶಾಲೆ ಅಂತ ಹೇಳ್ದ. ಆ ಉತ್ತರವನ್ನು ಕೊಡೋದಿಕ್ಕೆ ನಮ್ಮಿಂದ ಸಾಧ್ಯ ಆಯ್ತಾ? ನಾವು ಬೇರೆ ರೀತಿಯಲ್ಲಿ ಹೇಳ್ತೀವಿ. ಆದರೆ ಆ ಪುಟ್ಟ ಮಗು ಆಕಾಶವಾಣಿ ಅಂದರೆ ಏನು ಅಂದರೆ ಶಾಲೆ ಅಂತ ಹೇಳ್ದ. ಅದಕ್ಕೆಷ್ಟೊಂದು ಅರ್ಥ ಇದೆ, ಇಷ್ಟು ಗಂಭೀರವಾದಂತಹ ಉತ್ತರ, ಆ ಪ್ರತಿಭೆ ಇದೆಯಲ್ಲ, ಅದಕ್ಕೆ ನಾವು ಶ್ಲಾಘನೆಯನ್ನು ವ್ಯಕ್ತಪಡಿಸಬೇಕು. ಮತ್ತು ಅವನೊಂದು ಆಟಿಕೆಯನ್ನು ಹಿಡ್ಕೊಂಡಿದ್ದ, ಅದನ್ನು ಹೇಳ್ಕೊಡ್ಲಾ ನಾನು ಅಂತ ಕೇಳಿದಾಗ ಕಣ್ತುಂಬಿ ಬಂತು. ನಿಜವಾಗಿ ಕೂಡ ಕಾರ್ಯಕ್ರಮವನ್ನು ಕೇಳಿದವ್ರಿಗೂ ಕೂಡ ಹಾಗೆ ಅನ್ನಿಸ್ತು. ಅಷ್ಟು ಆಪ್ತವಾಗಿ ಆಕಾಶವಾಣಿ ಜೊತೆ ಅವನು ಮಾತನಾಡಿದ್ದಂತಹ ರೀತಿ ನೀತಿ. ಮತ್ತು ಅವನು ಮತ್ತೊಂದು ಮಾತನ್ನು ಹೇಳ್ದ, ನಮ್ಮ ತಾತ ಫಾರೆಸ್ಟ್ಗೆ ಹೋಗಿ ಟ್ರೀ ತರ್ತಾರೆ ಅಂತ. ಕನ್ನಡದಲ್ಲಿ ಹೇಳು ಅಂದಾಗ ಖಂಡಿತ ಅವನು ನಮ್ಮೆಲ್ಲರ ಮೆಚ್ಚುಗೆಗೆ ಪಾತ್ರನಾಗ್ಬಿಟ್ಟ. ನಮ್ಮ ತಾತ ಕಾಡಿಗೆ ಹೋಗಿ ಸೌದೆಯನ್ನು ತರ್ತಾರೆ ಅಂತ. ಇವುಗಳನ್ನೆಲ್ಲ ತಿದ್ದುವಂತಹ ಕೆಲಸವನ್ನು ಆಗಾಗ್ಗೆ ಮಾಡಿದಾಗ ನಮ್ಮ ಕನ್ನಡ ಭಾಷೆಯ ಬಗ್ಗೆ ಅಭಿಮಾನ ಬರುತ್ತೆ. ಮಾತೃಭಾಷೆ ಅಂತ ಅಂದರೆ ಏನು? ಇದೀಗ ತಾನೇ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ದೀವಿ. ಕನ್ನಡವನ್ನು ಕಲ್ತಿರೋದಿಕ್ಕೆ ಈ ಮಗು ಬಂತು, ಮಾತನಾಡ್ತು. ಎಷ್ಟು ಪುಟಾಣಿಗಳು ಬಂದಿವೆ ಅಲ್ವಾ ನಮ್ಮ ಆಕಾಶವಾಣಿಗೆ. ಅದೇ ನಾವು ಬೇರೆ ಮಕ್ಕಳನ್ನ ಕೇಳಿದಾಗ ಅವನಿಗೆ ಕನ್ನಡ ಬರಲ್ಲ ಅಂತ ಹೇಳ್ಬಿಡ್ತಾರೆ. ಒಂದು ವೇಳೆ ಅವರಿಗೆ ಮಾತೃಭಾಷೆಯಲ್ಲಿ ಮಾತನಾಡುವ ಅಭ್ಯಾಸ ಹವ್ಯಾಸವನ್ನು ಬೆಳೆಸ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಾಗ ಅವರಲ್ಲಿರುವಂತಹ ಪ್ರತಿಭೆ ಮೊಗ್ಗು ಹೂವಾಗಿ ಅರಳುವ ರೀತಿಯಲ್ಲಿ ಅರಳುತ್ತೆ.
ಪ್ರತಿಭೆ ಅಂತ ಹೇಳಬಹುದು. ಪುಟಾಣಿಗಳೇ, ನಿಮ್ಮೆಲ್ಲರಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹೃಷಿಕೇಶ್ ಪಿ ನೆನಪು ಮಾಡಿದ್ದಂಥದ್ದು ಮರೆಯುವಂಥದ್ದಲ್ಲ. ಆಕಾಶವಾಣಿ ಅಂದ್ರೆ ಏನು, ಶಾಲೆ ಅಂತ ಹೇಳಿದ್ದಂಥದ್ದು ನಿಜಕ್ಕೂ ಕೂಡ ಎಂದಿಗೂ ಕೂಡ ಅಚ್ಚಚ್ಚು ಬೆಲ್ಲದಚ್ಚು ಕಾರ್ಯಕ್ರಮದ ಅಭಿಮಾನಿಗಳಿಗೆ ಮರೆಯುವಂತಹ ಸಂಗತಿ ಅಲ್ಲ ಅಂತ ಹೇಳಬಹುದು.
ಇದುವರೆಗೆ ಕಾರ್ಯಕ್ರಮ ಅಚ್ಚಚ್ಚು ಬೆಲ್ಲದಚ್ಚು.
ಅಚ್ಚಚ್ಚು ಬೆಲ್ಲದ ಅಚ್ಚು, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಂಗಿ ಮರದಲ್ಲಿ ಗುಗ್ಗು ನೋಡು.
ಪುಟಾಣಿಗಳೇ,
ಭಾಗವಹಿಸಿದ ಮುದ್ದು ಪುಟಾಣಿ ಕೊಡಗಿನ ಗೋಣಿಕೊಪ್ಪದ ಕೋಣನಕಟ್ಟೆಯ ಋಷಿಕೇಶ್ ಪಿ.
ಪ್ರಸ್ತುತಿ ಎಂ ಶಕುಂತಲಾ.
ಇದು ಇಂದಿನ ಚಿಣ್ಣರಲೋಕ.
ಚಿಣ್ಣರಲೋಕ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.